ಕಹಿ ಆಗಿದೆ, ಆದರೆ ಅದು ಸತ್ಯ. ಜನ ಮುಂದಿನವರ ಅಂತಸ್ತನ್ನು ನೋಡಿ ಗೆಳೆತನ ಬೆಳೆಸುತ್ತಾರೆ. ಇಡೀ ಜಗತ್ತನ್ನೇ ಸುತ್ತಿ ಬನ್ನಿ, ಆದರೆ ಮನೆಯಲ್ಲಿ ಸಿಗುವ ನೆಮ್ಮದಿ ಮತ್ತೆಲ್ಲಿ ಸಿಗುವುದಿಲ್ಲ. ತಮ್ಮ ಮನಸ್ಸಿನ ಕಷ್ಟಗಳನ್ನು ಯಾರೊಂದಿಗೂ ಹೇಳಿಕೊಳ್ಳದೆ ಒದ್ದಾಡುತ್ತಿರುವವರಿಗೆ ತುಂಬಾ ಕೋಪ ಬರುತ್ತೆ. ಪ್ರೀತಿ ಜಗತ್ತಿನ ಅತ್ಯಂತ ಸರಳವಾದ ವಸ್ತು, ಆದರೆ ಅದನ್ನು ಪಡೆದುಕೊಳ್ಳುವ ರೀತಿ ಮಾತ್ರ ತುಂಬಾ ಕಠಿಣವಾಗಿದೆ. ಅವನೇ ಮಾಡುತ್ತಾನೆ, ಅವನೇ ಮಾಡಿಸುತ್ತಾನೆ. ಓ ಮನುಷ್ಯ, ನೀನೇಕೆ ಇಷ್ಟು ಚಡಪಡಿಸುತ್ತೀಯ? ಒಂದು ಉಸಿರು ತೆಗೆದುಕೊಳ್ಳುವುದು ನಿನ್ನ ಕೈಯಲ್ಲಿ ಇಲ್ಲ, ಯಾಕಂದ್ರೆ ಅವನೇ ಮಲಗಿಸುತ್ತಾನೆ ಮತ್ತು ಅವನೇ ಎಬ್ಬಿಸುತ್ತಾನೆ. ಬಿಟ್ಟು ಹೋಗುವವರಿಗೆ ಏನು ಗೊತ್ತು ನೆನಪಿನ ಬುತ್ತಿಯ ಭಾರ ಎಷ್ಟು ಇರುತ್ತೆ ಎಂದು. ಒಂಟಿಯಾಗಿರುವುದನ್ನು ಅಭ್ಯಾಸ ಮಾಡಿಕೊಳ್ಳಿ, ಯಾಕಂದ್ರೆ ಯಾವಾಗಲೂ ಎಲ್ಲರೂ ಜೊತೆಯಾಗಿ ಇರುವುದಿಲ್ಲ. ಸಮಯ ಬಂದಾಗ ಸಮಯವನ್ನು ನೀಡುವವರು ತುಂಬಾ ಸ್ಪೆಷಲ್ ವ್ಯಕ್ತಿಗಳಾಗಿರುತ್ತಾರೆ. ತಮಾಷೆ ಹಾಗೂ ಹಣವನ್ನು ತುಂಬಾ ಹುಷಾರಾಗಿ ಖರ್ಚು ಮಾಡಬೇಕು. ಒಳ್ಳೆಯ ಜನರ ಗೌರವ ಎಂದೂ ಕಡಿಮೆಯಾಗುವುದಿಲ್ಲ. ಬಂಗಾರವನ್ನು ಸಾವಿರ ತುಂಡು ಮಾಡಿದರೂ ಅದರ ಮೌಲ್ಯ ಮಾತ್ರ ಎಂದಿಗೂ ಕಡಿಮೆಯಾಗುವುದಿಲ್ಲ. ಹೆಣ್ಣು ಮಕ್ಕಳು ಸೋಲುವುದಿಲ್ಲ, ಆದರೆ ಸಮಾಜವೇ ಅವರನ್ನು ಏನಾದರೂ ಒಂದು ಅಂದು ಸೋಲಿಸಿ ಬಿಡುತ್ತೆ. ಯಾವುದು ಅದೃಷ್ಟದಲ್ಲಿ ಇಲ್ಲವೋ ಅದು ಎಷ್ಟು ಅತ್ತರೂ ನಮ್ಮದಾಗುವುದಿಲ್ಲ. ಯಾರಿಗಾದರೂ ಮೋಸ ಮಾಡಿ ತುಂಬಾ ಸಂತೋಷ ಪಡಬೇಡಿ. ಕರ್ಮವು ಒಂದು ಸುತ್ತು ಹಾಕಿ ನಿಮ್ಮ ಮೇಲೆ ಬಂದರೆ ಅದು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ಈ ಜಗತ್ತು ನಿಮ್ಮನ್ನು ಕಷ್ಟದಲ್ಲಿ ನೂಕಿದಾಗಲೆಲ್ಲ ಆ ದೇವರು ಅದರಿಂದ ಪಾರಾಗಲು ಸಾವಿರಾರು ದಾರಿ ಹುಡುಕಿಕೊಡುತ್ತಾನೆ. ಒಂದು ಗಂಡು ಕೈ ಬಿಡಿಸಿ ಹೋಗಬೇಕೆಂದುಕೊಂಡರೆ ಅವನನ್ನು ಮತ್ತೆ ಕೈ ಹಿಡಿದು ನಿಲ್ಲಿಸಿ. ಅವನು ಒಂದು ವೇಳೆ ನಿಂತರೂ ನಿಲ್ಲಬಹುದು. ಆದರೆ ಒಂದು ಹೆಣ್ಣು ಕೈ ಬಿಟ್ಟು ಹೋಗುವಾಗ ತಡೆಯುವ ಪ್ರಯತ್ನ ಮಾಡಬೇಡಿ, ಯಾಕಂದ್ರೆ ಕೈ ಹಿಡುವುದಕ್ಕಿಂತ ಮುಂಚೆ ಅವಳು ನಮ್ಮನ್ನು ಬಿಟ್ಟು ಹೋಗಿರುತ್ತಾಳೆ. ತನ್ನ ತಪ್ಪಿನ ಮೇಲೆ ನೂರು ಪರದೆ ಹಾಕಿ ಪ್ರತಿ ಒಬ್ಬ ವ್ಯಕ್ತಿ ಹೇಳುತ್ತಾನೆ, ಈ ಜಗತ್ತು ತುಂಬಾ ಬದಲಾಗಿದೆ ಎಂದು. ನಮ್ಮನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡಬೇಡಿ. ನಾವು ಹೃದಯದಿಂದ ಅರ್ಥವಾಗುತ್ತೇವೆ, ಆದರೆ ನೀವು ಬುದ್ಧಿಯಿಂದ ಯೋಚನೆ ಮಾಡುವವರಲ್ಲವೇ? ಒಬ್ಬ ಬುದ್ಧಿವಂತ ವ್ಯಕ್ತಿ ನಾನು ಬುದ್ಧಿವಂತ ಎಂದು ತೋರಿಸಿಕೊಳ್ಳುವುದಿಲ್ಲ, ಆದರೆ ಒಬ್ಬ ಮೂರ್ಖ ವ್ಯಕ್ತಿ ನಾನು ಮೂರ್ಖ ಎಂದು ಯಾವತ್ತೂ ಒಪ್ಪಿಕೊಳ್ಳುವುದಿಲ್ಲ. ನಿಜವಾದ ಪ್ರೀತಿಯ ಐದು ಗುರುತುಗಳನ್ನು ತಿಳಿದುಕೊಂಡಿರಿ. ಅಲ್ಲಿ ಯಾವುದೇ ಅಪೇಕ್ಷೆ ಇರುವುದಿಲ್ಲ. ನಿಜವಾದ ಪ್ರೀತಿ ನಿಮ್ಮನ್ನು ಬಂಧಿಸುವುದಿಲ್ಲ. ನಿಜವಾದ ಪ್ರೀತಿಗೆ ಎಷ್ಟೇ ದೂರವಿರಲಿ ಆ ಪ್ರೀತಿಯನ್ನು ಕಡಿಮೆ ಮಾಡುವುದು ಆಗುವುದಿಲ್ಲ. ಎಲ್ಲಿ ನಿಜವಾದ ಪ್ರೀತಿ ಇರುತ್ತದೆಯೋ ಅಲ್ಲಿ ಭಯಕ್ಕೆ ಸ್ಥಾನವಿಲ್ಲ. ಯಾವಾಗ ಸಂಬಂಧದಲ್ಲಿ ಹಠ ಮತ್ತು ಅಹಂಕಾರ ಬರುತ್ತೋ ಆಗ ಅವೆರಡೂ ಗೆಲ್ಲುತ್ತೆ. ಆದರೆ ಸುಂದರವಾದ ಸಂಬಂಧ ಮಾತ್ರ ಒಡೆದು ಹೋಗಿಬಿಡುತ್ತೆ ಗೆಳೆಯರಿ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಗೆಳೆಯರಿ, ಪ್ರೀತಿ ಅಂದ್ರೆ ಮದುವೆಯಾಗಿ ಜೊತೆಲಿ ಇದ್ರೆ ಮಾತ್ರ ಅದು ಪ್ರೀತಿ ಅಲ್ಲ. ಜೊತೆಲಿ ಇರಲಿ ಇಲ್ಲದೇ ಇರಲಿ, ಮನಸ್ಸಲ್ಲಿ ಹುಟ್ಟಿರೋ ಪ್ರೀತಿ ಎಂದೆಂದಿಗೂ ಶಾಶ್ವತ. ಇಂಥ ವಿಡಿಯೋಗಳಿಗಾಗಿ ನಮ್ಮ ಕನ್ನಡ N D motivational ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರಿ.